ನಿಮ್ಮ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶುಭಶ್ರೀ ಜೈನ್. ಒತ್ತಡದ ಜೀವನ, ಬದಲಾಗ್ತಿರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ ಟಿವಿ ನೈನ್ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಮಹಿಳೆಯರಲ್ಲಿ ಗರ್ಭಕೋಶ ಸಂಬಂಧಿತ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತೆ. ಕೆಲ ಆರೋಗ್ಯ ಸಮಸ್ಯೆಯಿಂದಾಗಿ ಗರ್ಭಕೋಶವನ್ನ ತೆಗೆಯಬೇಕಾಗುತ್ತೆ. ಉದಾಹರಣೆಗೆ ಗರ್ಭಕೋಶದ ಗಡ್ಡೆಯಾದ್ರೆ, ಮುಟ್ಟಿನ ಸಂದರ್ಭದಲ್ಲಿ ಅತಿಯಾದ ನೋವು ಕಾಣಿಸಿಕೊಂಡ್ರೆ, ಅತಿಯಾಗಿ ರಕ್ತಸ್ರಾವವಾಗ್ತಿದ್ರೆ ಅಥವಾ ಗರ್ಭಕೋಶದಲ್ಲಿ ಕ್ಯಾನ್ಸರ್ ಕಾಣಿಸಿಕೊಂಡ್ರೆ ಅಂತಹ ಸಂದರ್ಭದಲ್ಲಿ ಅಪಾಯವನ್ನ ತಪ್ಪಿಸಲು ಗರ್ಭಕೋಶದ ಶಸ್ತ್ರಚಿಕಿತ್ಸೆಯನ್ನ ಮಾಡಬೇಕಾಗುತ್ತೆ, ಗರ್ಭಕೋಶವನ್ನ ತೆಗೆಯಬೇಕಾಗುತ್ತೆ. ಇನ್ನು ಈ ಬಗ್ಗೆ ಅನೇಕರಲ್ಲಿ ಮಾಹಿತಿಯ ಕೊರತೆ ಇದ್ದು ಎಷ್ಟು ದೊಡ್ಡ ಸಮಸ್ಯೆ ಇದ್ರೂ ಗರ್ಭಕೋಶ ತೆಗೆಸಲು ಹಿಂದೇಟು ಹಾಕ್ತಾರೆ. ಹಾಗಾದ್ರೆ ಗರ್ಭಕೋಶ ತೆಗೆಯುವ ಸಂದರ್ಭ ಯಾವಾಗ ಬರುತ್ತೆ, ನಂತರ ಆರೋಗ್ಯದ ಸ್ಥಿತಿ ಹೇಗಿರುತ್ತೆ, ಕಾಳಜಿ ಹೇಗಿರಬೇಕು? ಇವತ್ತಿನ ಕಾರ್ಯಕ್ರಮದಲ್ಲಿ ಹಿಸ್ಟರೆಕ್ಟಮಿ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿದ್ದಾರೆ ಶಾಂತಿ ಗೈನಕ್ ಹಾಸ್ಪಿಟಲ್ನ ವೈದ್ಯರಾದ ಶಿಲ್ಪಾ ಜಿಬಿ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಫಸ್ಟ್ ಆಫ್ ಆಲ್ ಡಾಕ್ಟರ್, ಈ ಹಿಸ್ಟರೆಕ್ಟಮಿ ಅಂದ್ರೆ ಏನು? ಈ ವರ್ಡೇ ಸ್ವಲ್ಪ ಹೊಸ್ತು ಅನ್ಸುತ್ತೆ.
ಸೊ ಈಗ ಯೂಟ್ರಸ್ ರಿಮೂವಲ್ ಸರ್ಜರಿಗೆ ನಾವು ಹಿಸ್ಟರೆಕ್ಟಮಿ ಅಂತ ನಾವು ಹೇಳ್ತೀವಿ. ಸೊ ಇದನ್ನ ತುಂಬಾ ಜನ ಕಾಮನ್ ಆಗಿ ಇತ್ತೀಚೆಗೆ ಅದು ಒಂಥರ ಫ್ಯಾಷನಬಲ್ ಆಗಿ ಯೂಸ್ ಮಾಡ್ತಾರೆ. ನಮಗೆ ಹಿಸ್ಟರೆಕ್ಟಮಿ ಅಡ್ವೈಸ್ ಮಾಡಿದ್ದಾರೆ, ನಾವು ಮಾಡ್ಕೋಬೇಕಾ ಬೇಡವಾ, ಮತ್ತೆ ನಮಗೆ ಯೂಟ್ರಸ್ನ ಉಳಿಸ್ಕೋಬೇಕು, ನಮಗೆ ಹಿಸ್ಟರೆಕ್ಟಮಿ ಮಾಡಲಿಕ್ಕೆ ಇಷ್ಟ ಇಲ್ಲ, ಸೊ ಬೇರೆ ಏನಾದರೂ ಆಪ್ಷನ್ಸ್ ಇದೆಯಾ ಅಂತ. ಸೊ ಇವತ್ತಿನ ಕಾರ್ಯಕ್ರಮ ನಾವು ಡಿಸ್ಕಷನ್ ಮಾಡ್ತಾ ಇರೋದು ಯಾವಾಗ ಈ ಥರದ್ದು ಸರ್ಜರಿ ಸೂಕ್ತವಾಗಿರುತ್ತೆ ಅಥವಾ ಯಾವಾಗ ನಿಜವಾಗ್ಲೂ ಈ ಥರ ಸರ್ಜರಿನ ನಾವು ಅಡ್ವೈಸ್ ಮಾಡಬೇಕು, ಮತ್ತೆ ಇದರಲ್ಲಿ ಯಾವ್ಯಾವ ಥರದ್ದು ಸರ್ಜರೀಸ್ ಇರುತ್ತೆ. ಹಿಸ್ಟರೆಕ್ಟಮಿನಲ್ಲಿ ನಾನಾ ಥರದ್ದು ಇರುತ್ತೆ. ಕೆಲವ್ರಿಗೆ ವೆಜೈನಲ್ ಸರ್ಜರಿ ಅಂತ ಹೇಳಿರ್ತಾರೆ, ಕೆಲವ್ರಿಗೆ ಅಬ್ಡಾಮಿನಲ್ ಸರ್ಜರಿ ಅಂತ ಹೇಳಿರ್ತಾರೆ, ಕೆಲವ್ರಿಗೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂತ ಹೇಳಿರ್ತಾರೆ, ಕೆಲವರು ಲೇಸರ್ ಸರ್ಜರಿ ಅಂತ ಕೇಳ್ಕೊಂಡ್ಬರ್ತಾರೆ, ರೊಬಾಟಿಕ್ ಸರ್ಜರಿ ಅಂತ ಹೊಸದಾಗಿ ಬಂದಿದೆ. ಸೊ ಯಾವ ಸರ್ಜರಿನ ನಾವು ರೆಕಮೆಂಡ್ ಮಾಡಬೇಕು ಅಥವಾ ಪೇಷಂಟ್ಸ್ ಯಾವ ರೀತಿಯಾಗಿ ಅದನ್ನ ಚೂಸ್ ಮಾಡ್ಕೋಬೇಕು ಅನ್ನೋದು ಇವತ್ತಿನ ಡಿಸ್ಕಷನ್.
ಓಕೆ ಡಾಕ್ಟರ್, ಸಾಮಾನ್ಯವಾಗಿ ನಾನ್ ತಿಳಿದಂಗೆ ಜನಸಾಮಾನ್ಯರಲ್ಲಿ ಇರುವಂಥದ್ದು ಏನು ಅಂತಂದ್ರೆ, ಈ ಗರ್ಭಕೋಶವನ್ನ ರಿಮೂವ್ ಮಾಡಿದ್ರೆ ಅಥವಾ ಮಹಿಳೆ ನಾನು ನನ್ನನ್ನೇ ಕಳ್ಕೊಂಡ್ಬಿಟ್ಟೆ ಅನ್ನುವಂಥ ಒಂದು ಮೈಂಡ್ ಸೆಟ್ಗೆ ಬರ್ತಾರಲ್ವಾ, ಆ ಥರದ್ದೇನಾದ್ರೂ ಇದೆಯಾ ಹೇಗೆ? ಜೊತೆಗೆ ತಾವು ಅದನ್ನ ಕ್ಲಾರಿಫೈ ಮಾಡೋದಾದ್ರೆ, ಅಂದ್ರೆ ಅದನ್ನ ತೆಗೆದ್ರೆ ಆ ಥರದ್ದೇನು ಆಗಲ್ಲ ಅನ್ನುವಂಥದ್ದಕ್ಕೆ ಏನಾದ್ರೂ ಕ್ಲಾರಿಫಿಕೇಶನ್ ಕೊಡ್ತೀರಾ ತಾವು?
ಸೊ ಇದರಲ್ಲಿ ಸುಮಾರು ಕ್ವೆಶನ್ಸ್ ಇದೆ. ಒಂದು, ಹೆಣ್ತನನ ಅವರು ಕಳ್ಕೊಂತೀವಿ ಅನ್ನೋ ಏನು ಅವ್ರಿಗೆ ಭಯ ಇರುತ್ತೆ. ಈ ಯೂಟ್ರಸ್ ಇಂದಾನೇ ನನಗೆ ಪೀರಿಯಡ್ಸ್ ಬಂದ್ರೆ ಅಥವಾ ಮುಟ್ಟಾದ್ರೆ ಮಾತ್ರ ನನಗೆ ನಾನು ಹೆಣ್ಣು ಅನ್ನೋದು ನನಗೆ ಇರುತ್ತೆ, ಇಲ್ಲ ಅಂದರೆ ಅದೆಲ್ಲ ಹೊರಟೋಗ್ಬಿಡುತ್ತೆ, ನಮ್ಮ ಹಾರ್ಮೋನ್ಸ್ ಕಡಿಮೆ ಆಗ್ಬಿಡುತ್ತೆ, ಅಥವಾ ನಮ್ಮ ಈ ಸೆಕ್ಷುವಲ್ ಲೈಫ್ನಲ್ಲಿ ತೊಂದರೆ ಆಗಬಹುದು ಅಂತ ಏನೆಲ್ಲ ಅವ್ರಿಗೆ ಭಯಗಳಿರುತ್ತೆ, ಅದೆಲ್ಲ ನಾವು ಕರೆಕ್ಟಾಗಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಬೇಕು. ಅಂದರೆ ಯಾವ ರೀತಿಯಾಗಿ ಇದೆಲ್ಲ ಅಫೆಕ್ಟ್ ಆಗುತ್ತೆ ಅನ್ನೋದು. ಅಂದರೆ ಇವಾಗ ಯಾವುದೇ ಅಂಗಾಂಗ ಆಗಲಿ, ಅಂದರೆ ತಲೆ ಇರ್ಬೋದು, ಕಿಡ್ನಿ ಇರ್ಬೋದು, ಲಂಗ್ಸ್ ಇರ್ಬೋದು, ಹಾರ್ಟ್ ಇರ್ಬೋದು, ನಾವು ಏನು ಇಂಡಿಕೇಶನ್ ಇಲ್ಲದೆ ಅದನ್ನು ನಾವು ರಿಮೂವ್ ಮಾಡೋದಿಲ್ಲ. ಸೊ ಹಾಗಾಗಿ ಯೂಟ್ರಸ್ಸು ಅದೇ ಥರ. ಸೊ ಯೂಟ್ರಸ್ ಮೇನ್ ಫಂಕ್ಷನ್ ಏನು ಅಂತ ಹೇಳಿದ್ರೆ ಅದು ಪ್ರೆಗ್ನೆನ್ಸಿನ ಕ್ಯಾರಿ ಮಾಡಲಿಕ್ಕೆ. ಸೊ ಕೆಲವೊಂದ್ಸತಿ ಕೆಲವ್ರಿಗೆ ಹಳ್ಳಿ ಊರುಗಳಲ್ಲಿ ಅಥವಾ ಕೆಲವೊಂದ್ಸತಿ ಏನಾಗುತ್ತೆ ಅಂದರೆ ಎಜುಕೇಶನ್ ಇಲ್ಲದೆ ಇರೋ ಈ ಮಹಿಳೆಯರಲ್ಲಿ ಏನು ಹೇಳಲಾಗುತ್ತೆ ಅಂದರೆ, ಓ ಪ್ರೆಗ್ನೆನ್ಸಿ ಆಗೋಗಿದೆ, ಗರ್ಭಚೀಲ ಏನಕ್ಕೆ ಬೇಕು, ನೀವು ರಿಮೂವ್ ಮಾಡಿಸ್ಕೊಂಬಿಡಿ, ಈವನ್ ಒಂದು ಬಿಳಿ ಮುಟ್ಟಾದ್ರೂ ಕೂಡ ಇದನ್ನ ರಿಮೂವ್ ಮಾಡಲೇಬೇಕು ಅನ್ನೋದು ಅವ್ರ ತಲೆಯಲ್ಲಿ ಕೂತ್ಬಿಟ್ಟಿರುತ್ತೆ. ನಮ್ಮ ಪಕ್ಕದ ಮನೆಯವ್ರು ಮಾಡಿಸ್ಕೊಂಡಿದ್ದಾರೆ, ನಮ್ಮ ಫ್ರೆಂಡ್ಸ್ ಮಾಡ್ಕೊಂಡಿದ್ದಾರೆ, ನನಗೂ ತೆಗೆದ್ಬಿಡಿ ತೆಗೆದ್ಬಿಡಿ ಅಂತ. ಸೊ ಈ ಥರದ್ದು ಏನು ಕಪ್ಪು ಕಲ್ಪನೆ ತಪ್ಪು ಕಲ್ಪನೆಗಳಿದೆ, ಇದನ್ನೆಲ್ಲ ನಾವು ಕರೆಕ್ಟಾಗಿ ಅಡ್ರೆಸ್ ಮಾಡಬೇಕು ಒಂದು. ಎರಡನೇದು, ನಾವು ತಲೆನೋವು ಬಂದ್ರೆ ತಲೆ ತೆಗೀರಿ ಅಂತ ಹೇಳಲ್ಲ, ಇಲ್ಲ ಕಿಡ್ನಿಯಲ್ಲಿ ಸ್ಟೋನ್ ಆದ್ರೆ ಕಿಡ್ನಿ ತೆಗೀರಿ ಅಂತ ಹೇಳೋದಿಲ್ಲ. ಅದೇ ರೀತಿ ಗರ್ಭಕೋಶದಲ್ಲಿ ಎಷ್ಟೊಂದು ಥರದ ಕಾಯಿಲೆಗಳಿರುತ್ತೆ. ಸೊ ಯಾವ ಕಾಯಿಲೆಗೆ ಟ್ರೀಟ್ಮೆಂಟ್ ಇರುತ್ತೆ, ಯಾವ ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಟ್ಟು ಕೂಡ ಅದು ಅಂದ್ರೆ ಮೆಡಿಸಿನ್ ಇಂಜೆಕ್ಷನ್ಸ್ ಕೊಟ್ಟು ಕೂಡ ಅದು ಸರಿ ಹೋಗಿಲ್ಲ ಅಂತ ಹೇಳಿದಾಗ ಮಾತ್ರ ನಾವು ಗರ್ಭಚೀಲನ ರಿಮೂವ್ ಮಾಡ್ಕೊಳ್ಳಿ ಅಂತ ನಾವು ಸಜೆಸ್ಟ್ ಮಾಡೋದು. ಹಾಗೇನೆ ಯಾವುದು ಆರ್ಗನ್ ತೆಗೆದಾಗ ಕೂಡ ಅದರದೇ ಆದಂಥ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಅಂದ್ರೆ ಈಗ ನಾವು ಗರ್ಭಚೀಲ ತೆಗೆದಾಗ ಅವ್ರಿಗೆ ಮುಟ್ಟು ಬರೋದಿಲ್ಲ, ಸೊ ಇದರಲ್ಲಿ ಮಕ್ಕಳಾಗೋ ಚಾನ್ಸಸ್ ಇರೋದಿಲ್ಲ. ಸೊ ಇದೆಲ್ಲಾನು ಒಂಥರ ಅದರದ್ದು ಆಫ್ಟರ್ ಎಫೆಕ್ಟ್ಸ್ ಅಂತ ನಾವು ಹೇಳ್ಬೋದು. ಇದನ್ನೆಲ್ಲಾನು ನಾವು ಪೇಷಂಟ್ಗೆ ಕೌನ್ಸಿಲ್ ಮಾಡುವಾಗ ಕ್ಲಿಯರ್ ಆಗಿ ಹೇಳಬೇಕು. ಹಾಗೇನೆ ಎಲ್ಲ ಏಜ್ ಗ್ರೂಪ್ನಲ್ಲೂ ನಾವು ಹಿಸ್ಟೆಕ್ಟಮಿನ ನಾವು ಅಡ್ವೈಸ್ ಮಾಡಲ್ಲ. ಇವಾಗ ಗೌರ್ಮೆಂಟಿಂದಾನೇ ಕೆಲವೊಂದು ರೂಲ್ಸ್ ಬಂದಿರುತ್ತೆ, ಅದರಲ್ಲಿ ನಲವತ್ತು ವಯಸ್ಸಿನ ಮಹಿಳೆಯರಲ್ಲಿ ನಾವು ಅದಕ್ಕಿಂತ ಹೆಚ್ಚಾಗಿದ್ರೆ ಮಾತ್ರ ನಾವು ಹಿಸ್ಟೆಕ್ಟಮಿ ಮಾಡೋದು ಸೂಕ್ತ ಅನ್ನೋದೊಂದು ಇದೆ ಇವಾಗ. ಸೊ ನಲವತ್ತು ವಯಸ್ಸಿನ ಹೆಣ್ಮಕ್ಳು ನಲವತ್ತು ವಯಸ್ಸಿಗಿಂತ ಜಾಸ್ತಿ ಆದ್ರೆ ಮಾತ್ರ ನಾವು ಹಿಸ್ಟೆಕ್ಟಮಿನ ಮಾಡ್ಬೋದು. ನಲವತ್ತು ವಯಸ್ಸಿನ ಒಳಗಡೆ ಇದ್ದಾಗ ನಾವು ಬೇರೆ ಎಲ್ಲ ಆಪ್ಷನ್ನು ನಾವು ಟ್ರೈ ಮಾಡಬೇಕು. ಹಾಗೇನೆ ನಲವತ್ತೊಂದು ವಯಸ್ಸಾಗಿದ ತಕ್ಷಣ ನಾವು ಯೂಟ್ರಸ್ನ ರಿಮೂವ್ ಮಾಡಬೇಕು ಅಂತ ಏನಿಲ್ಲ. ಸೊ ಎಷ್ಟೋ ಥರದ್ದು ಮೆಡಿಕೇಶನ್ಸ್ ಇರ್ಬೋದು ಅಥವಾ ಇಂಜೆಕ್ಟಬಲ್ಸ್ ಇರ್ಬೋದು, ಇದಕ್ಕೆ ಬೇರೆ ಆಪ್ಷನ್ಸ್ ಕೂಡ ಇದರಲ್ಲಿ ಇರುತ್ತೆ. ಸೊ ನಾವು ಕಾಮನ್ ಆಗಿ ಹಿಸ್ಟೆಕ್ಟಮಿ ಏನಕ್ಕೆ ಮಾಡ್ತೀವಿ? ಫೈಬ್ರಾಯ್ಡ್ ಗಡ್ಡೆ ಇದ್ರೆ, ಇಲ್ಲ ಅವ್ರಿಗೆ ಹೆವಿ ಬ್ಲೀಡಿಂಗ್ ಆಗ್ತಾ ಇದೆ, ಅದರಿಂದ ಅವರ ಹಿಮೋಗ್ಲೋಬಿನ್ ಅಂದ್ರೆ ಅವ್ರಿಗೆ ಅನಿಮಿಕ್ ಆಗ್ತಾ ಇದ್ದಾರೆ, ಅಥವಾ ಅವ್ರಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರ್ತಾ ಇದೆ, ಪೀರಿಯಡ್ ಟೈಮ್ನಲ್ಲಿ ಇರ್ಬೋದು ಅಥವಾ ಪೀರಿಯಡ್ಗಿಂತ ಹಿಂದೆ ಮುಂದೆ ಇರ್ಬೋದು. ಸೊ ಇದು ಎಂಡೋಮೆಟ್ರಿಯೋಸಿಸ್ನಲ್ಲಿ ನಾವು ಕಾಮನ್ ಆಗಿ ನೋಡೋದು. ಇಲ್ಲ ಗರ್ಭಚೀಲ ಕೆಳಗಡೆ ಜಾರಿದೆ, ಸೊ ಇದು ಪ್ರೊಲ್ಯಾಪ್ಸ್ ಅಂತ ನಾವು ಹೇಳ್ತೀವಿ. ಅಥವಾ ಅವ್ರಿಗೆ ಇನ್ಫೆಕ್ಷನ್ ಆಗಿದೆ, ಗರ್ಭಕೋಶದ ಇನ್ಫೆಕ್ಷನ್ ಆಗಿದೆ, ಇದಕ್ಕೆ ಪೆಲ್ವಿಕ್ ಇನ್ಫ್ಲಮೇಟರಿ ಡಿಸೀಸ್ ಅಂತ ಹೇಳ್ತೀವಿ. ಇದರಿಂದ ಅವ್ರಿಗೆ ತುಂಬಾ ಬಿಳಿಮಿಟ್ಟು ಹೋಗೋದು, ಮತ್ತೆ ಇದರಿಂದ ಹೊಟ್ಟೆ ನೋವು ಬರೋದು, ಆಮೇಲೆ ಅವರು ಹಸ್ಬೆಂಡ್ ಜೊತೆ ಇಂಟರ್ ಕೋರ್ಸ್ ಮಾಡಿದಾಗ ಪೇಯ್ನ್ ಆಗೋದು, ಇದೆಲ್ಲ ಪಿ I ಡಿನಲ್ಲಿ ನಾವು ಕಾಮನ್ ಆಗಿ ನೋಡ್ತೀವಿ. ಸೊ ಹಾಗೇನೆ ಕಂಟಿನ್ಯೂಸ್ ಈ ಬ್ಲೀಡಿಂಗು ಅಥವಾ ಅವ್ರಿಗೆ ಈ ಸಿಸ್ಟ್ಗಳು, ಓವೇರಿಯನ್ ಸಿಸ್ಟಿಂದ ಅದ್ರ ಗರ್ಭಕೋಶಕ್ಕೂ ಕೂಡ ಕೆಲವೊಮ್ಮೆ ಅಫೆಕ್ಟ್ ಆಗುತ್ತೆ, ಅಥವಾ ಗರ್ಭಚೀಲದ ಕ್ಯಾನ್ಸರ್, ಇದೆಲ್ಲಾನು ಇಂಡಿಕೇಶನ್ಸ್ ಆಗುತ್ತೆ ನಾವು ಗರ್ಭಚೀಲ ರಿಮೂವ್ ಮಾಡೋದಕ್ಕೆ. ಸೊ ಈ ಹಿಸ್ಟರೆಕ್ಟಮಿ ಅನ್ನೋದು ನಾವು ಯಾವಾಗ ಈ ಥರ ಡಿಸಿಷನ್ ಮಾಡ್ಕೊತೀವಿ? ಸೊ ಇವಾಗ ಫೈಬ್ರಾಯ್ಡ್ ಯೂಟ್ರಸ್ ಇದ್ರೆ ಅದರಲ್ಲಿ ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ ಈ ಗಡ್ಡೆಗಳಿಂದ? ಸೊ ಹತ್ತು ಜನಕ್ಕೆ ನಾವು ಸ್ಕ್ಯಾನಿಂಗ್ ಮಾಡಿದ್ರೆ ಐದು ಜನಕ್ಕೆ ಫೈಬ್ರಾಯ್ಡ್ ಇದ್ದೇ ಇರುತ್ತೆ. ಸೊ ಎಲ್ಲರಿಗೂ ನಾವು ಹಿಸ್ಟರೆಕ್ಟಮಿ ಸಜೆಸ್ಟ್ ಮಾಡಲ್ಲ. ಯಾವಾಗ ಸಜೆಸ್ಟ್ ಮಾಡ್ತೀವಿ? ಸೈಜು, ಯೂಟ್ರಸ್ಸಿನ ಸೈಜು ಹನ್ನೆರಡು ಸೆಂಟಿಮೀಟರ್ಗಿಂತ ಜಾಸ್ತಿ ಇದ್ರೆ, ಅಥವಾ ಅವ್ರಿಗೆ ಹೆವಿ ಬ್ಲೀಡಿಂಗ್ ಆಗಿ ಹಿಮೋಗ್ಲೋಬಿನ್ ಹತ್ತರ ಒಳಗಡೆ ಹೋದ್ರೆ, ಅಥವಾ ಅವ್ರಿಗೆ ಎಲ್ಲಾ ಥರದ್ದು ಮೆಡಿಸಿನ್ ಟ್ರೈ ಮಾಡಿದೀವಿ ಅದರಲ್ಲಿ ಅವ್ರಿಗೆ ಆಗಿಲ್ಲ ಅಂತ ಹೇಳ, ಅಂದರೆ ಇಂಪ್ರೂವ್ ಇಂಪ್ರೂವ್ಮೆಂಟ್ ಆಗಿಲ್ಲ ಅಂತ ಹೇಳಿದಾಗ ಆವಾಗ ನಾವು ಹಿಸ್ಟರೆಕ್ಟಮಿನ ಸಜೆಸ್ಟ್ ಮಾಡ್ಬೋದು. ಹಾಗೇನೆ ಫೈಬ್ರಾಯ್ಡ್ ಗಡ್ಡೆ ಇರುವಾಗ ನಾವು ಹಿಸ್ಟರೆಕ್ಟಮಿ ಸಜೆಷನ್ ಕೊಡೋದಕ್ಕಿಂತ ಮುಂಚೆ ನಾವು ಮಯೋಮೆಕ್ಟಮಿ ಅಂದರೆ ಫೈಬ್ರಾಯ್ಡ್ ಗಡ್ಡೆನ ಅಷ್ಟೇನೆ ತೆಗೆಯೋದನ್ನ ಫಸ್ಟ್ ನಾವು ಅವ್ರಿಗೆ ಸಜೆಷನ್ ಕೊಡ್ತೀವಿ. ಇದರಲ್ಲಿ ಅಗೇನ್ ನಾವು ಏಜ್ ನೋಡ್ತೀವಿ, ಫೈಬ್ರಾಯ್ಡ್ ಗಡ್ಡೆಗಳು ಎಷ್ಟಿದೆ ಅಂತ ನೋಡ್ತೀವಿ. ಇವಾಗ ಒಂದು ಇಪ್ಪತ್ತು ಫೈಬ್ರಾಯ್ಡ್ಸ್ ಇತ್ತು ಅಂದರೆ ಅವಾಗ ಒಂದೊಂದನ್ನೇ ತೆಗಿಯೋದಕ್ಕಾಗಲ್ಲ, ಮತ್ತೆ ತಿರ್ಗಾ ಬರುವಂಥ ಚಾನ್ಸಸ್ ಇರುತ್ತೆ. ಅಂಥ ಟೈಮ್ನಲ್ಲಿ ನಾವು ಡೈರೆಕ್ಟ್ ಹಿಸ್ಟರೆಕ್ಟಮಿನ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ. ಇಲ್ಲ ಅವ್ರ ಏಜು ನಲ್ವತ್ತೈದಿಂತ ಜಾಸ್ತಿ ಇದೆ ಅಂತ ಹೇಳಿದಾಗ ಸೊ ಗರ್ಭಚೀಲ ಉಳಿಸಿ ಏನೋ ಜಾಸ್ತಿ ಪ್ರಯೋಜನ ಏನೂ ಇರೋದಿಲ್ಲ, ಅಂಥ ಟೈಮ್ನಲ್ಲಿ ನಾವು ಹಿಸ್ಟರೆಕ್ಟಮಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಸೊ ಈ ಥರದ ಸಿಚುವೇಶನ್ಸ್ನಲ್ಲಿ ನಾವು ಯಾವಾಗ ಹಿಸ್ಟರೆಕ್ಟಮಿ ಸಜೆಸ್ಟ್ ಮಾಡಬೇಕು ಅಥವಾ ಬೇರೆ ಎಲ್ಲ ಆಪ್ಷನ್ಸನ್ನು ನಾವು ಪೇಷಂಟ್ಸ್ಗೆ ಕೊಟ್ಬಿಟ್ಟು ಆಮೇಲೆ ಲಾಸ್ಟ್ ಆಪ್ಷನ್ ಥರ ನಾವು ಹಿಸ್ಟರೆಕ್ಟಮಿನ ನಾವು ಸಜೆಷನ್ನ ಕೊಡಬೇಕಾಗತ್ತೆ.
ಓಕೆ ಡಾಕ್ಟರ್, ತಾವೇ ಹೇಳಿದ್ರಿ ನಲ್ವತ್ತು ವರ್ಷದ ನಂತರದಲ್ಲಿ ಆದರೆ ನಾವು ಆಲ್ಮೋಸ್ಟ್ ಗರ್ಭಚೀಲವನ್ನು ತೆಗೆಯೋದಕ್ಕೆ ಸಜೆಸ್ಟ್ ಮಾಡ್ತೀವಿ ಅಂತ. ಇನ್ ಕೇಸ್ ಅದಕ್ಕಿಂತ ಮುಂಚಿತವಾಗಿ ಅವರಿಗೆ ಮಕ್ಕಳಾಗಿಲ್ಲ, ಆ ಹೆಣ್ಣು ಮಕ್ಕಳಲ್ಲೇ ಈ ಸಿಸ್ಟ್ ಸಮಸ್ಯೆ ಮೆನೋಪಾಸ್ ಟೈಮಲ್ಲಿ ಈಗ ಈ ರೀತಿಯಾದಂಥ ಸಿಸ್ಟು ಗೆಡ್ಡೆಗಳು ಕಾಣಿಸ್ಕೊಳ್ಳುವಂಥದ್ದು ಸರ್ವೇ ಸಾಮಾನ್ಯ, ಹೆಣ್ಣು ಮಕ್ಕಳಲ್ಲೂ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಇರುತ್ತಾ ಹೇಗೆ?
ಸೊ ಇತ್ತೀಚಿನ ಈ ನಮ್ಮ ಜೀವನ ಶೈಲಿಯಿಂದ ಸೊ ಈಗ ಬೊಜ್ಜುತನ ಜಾಸ್ತಿ ಆಗಿದೆ, ಸ್ಟ್ರೆಸ್ ಲೆವೆಲ್ಸ್ ಇಂದ ಹಾರ್ಮೋನ್ಸ್ ಎಲ್ಲ ಏರ್ಪೇರ್ ಆಗಿದೆ. ಸೊ ನಾವು ಸುಮಾರು ಪ್ರಾಬ್ಲಮ್ಸ್ನ ನಲ್ವತ್ತು ವಯಸ್ಸು ಒಳಗಡೆನೂ ನಾವು ನೋಡ್ತೀವಿ. ಆಮೇಲೆ ಪ್ಲಸ್ ಅವರು ಮ್ಯಾರೇಜ್ ಆಗಿರಲ್ಲ, ಲೇಟ್ ಮ್ಯಾರೇಜ್ ಆಗ್ತಾರೆ, ಅಥವಾ ಅವ್ರು ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ಕೊಳಲ್ಲ, ತುಂಬ ಲೇಟಾಗಿ ಪ್ಲಾನ್ ಮಾಡ್ಕೊತಾರೆ. ಅಂಥ ಟೈಮ್ನಲ್ಲಿ ನಾವು ಗಡ್ಡೆಗಳಿರೋದನ್ನು ನೋಡಿದ್ವಿ, ಸಿಸ್ಟ್ಗಳಿರೋದನ್ನು ನೋಡಿದೀವಿ. ಕಾಮನ್ ಆಗಿ ಎಂಡೋಮೆಟ್ರಿಯೋಸಿಸ್ ಕಾಯಿಲೆ ಇತ್ತೀಚಿನ ದಿನಗಳಲ್ಲಿ ನಾವು ಜಾಸ್ತಿ ನೋಡ್ತಾ ಇದೀವಿ. ಈ ಥರದ ಸಿಚುವೇಶನ್ ಇರುವಾಗ ನಾವು ಆದಷ್ಟು ಅವ್ರಿಗೆ ಹೇಳೋದು ಅಂದರೆ ಫಸ್ಟ್ ಅವರು ಏನಾದರೂ ಮುಂಚಿತವಾಗಿ ಅವರು ಸ್ಕ್ಯಾನಿಂಗ್ ಏನಾದರೂ ಮಾಡ್ಕೊಂಡಿರ್ತಾರೆ, ಅದರಲ್ಲಿ ಗೊತ್ತಾಗಿದೆ ಅಂತ ಹೇಳಿದ್ರೆ ನಾವು ಫಸ್ಟ್ ಅವ್ರಿಗೆ ಎಂಕರೇಜ್ ಮಾಡ್ತೀವಿ, ಇಲ್ಲ ಇದು ಗರ್ಭಚೀಲದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರ್ಬೋದು, ಪ್ಲಸ್ ಇದು ಮುಂದೆ ನಿಮಗೆ ತೊಂದರೆ ಕೊಡ್ಬೋದು, ಸೊ ಬೇಗ ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ಕೊಳ್ಳಿ ಅನ್ನೋದನ್ನ ಸ್ವಲ್ಪ ನಾವು ಅಲರ್ಟ್ ಮಾಡಿರ್ತೀವಿ. ಇಲ್ಲ ಅವರು ಸ್ವಲ್ಪ ಅದನ್ನ ನೆಗ್ಲೆಕ್ಟ್ ಮಾಡಿರ್ತಾರೆ ಅಥವಾ ಯಾವುದೋ ಕಾರಣಗಳಿಂದ ಅವ್ರಿಗೆ ಪ್ರೆಗ್ನೆನ್ಸಿ ಮಾಡ್ಕೊಳಕ್ಕಾಗಿಲ್ಲ ಅಥವಾ ಮದುವೆ ಆಗಿಲ್ಲ ಅಂತ ಹೇಳಿದಾಗ ಅಂಥ ಟೈಮ್ನಲ್ಲಿ ಸೊ ಕೆಲವೊಂದು ಕಂಡೀಷನ್ನ ನಾವು ಕಂಟ್ರೋಲಲ್ಲಿ ಇಟ್ಕೋಬೋದು. ಅಂದರೆ ಎಂಡೋಮೆಟ್ರಿಯೋಸಿಸ್ಗೆ ನಾವು ಮೆಡಿಕೇಶನ್ಸ್ ಅಥವಾ ಇಂಜೆಕ್ಷನ್ಸ್ ಕೊಟ್ಬಿಟ್ಟು ಅದನ್ನ ಎರಡು ಮೂರು ವರ್ಷದವರೆಗೂ ನಾವು ತಳ್ಬೋದು. ಇಲ್ಲ ಗಡ್ಡೆಗಳಿದ್ದಾಗ ಗಡ್ಡೆಗಳು ಸೈಜು ದೊಡ್ಡದಾಗಬಾರ್ದು ಅನ್ನೋದಕ್ಕೆ ಮಾತ್ರೆಗಳು ಬರುತ್ತೆ, ಅದನ್ನ ಕೂಡ ನಾವು ಕೊಟ್ಟು ನೋಡ್ಬೋದು. ಸೊ ಆದಷ್ಟು ನಾವು ಮಕ್ಕಳು ಇಲ್ಲದೆ ಇರೋರಿಗೆ ಅಂದರೆ ಫರ್ಟಿಲಿಟಿ ಪ್ರಾಬ್ಲಮ್ಸ್ ಇರೋರಿಗೆ ನಾವು ಗರ್ಭಚೀಲನ ರಿಮೂವ್ ಮಾಡೋದಕ್ಕೆ ನಾವು ಅಷ್ಟಾಗಿ ಪ್ರಿಫರ್ ಮಾಡೋದಿಲ್ಲ. ಸೊ ನಾವು ಅಂಥ ಟೈಮ್ನಲ್ಲಿ ನಾವು ಏನನ್ನ ನಾವು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಗರ್ಭಚೀಲನ ಬಿಟ್ಬಿಟ್ಟು ಅವ್ರಿಗೆ ಪ್ರೆಗ್ನೆನ್ಸಿ ಆಗೋದಕ್ಕೆ ಅವ್ರಿಗೆ ಅವಕಾಶ ಕೊಡುವಾಗ ಅವು ಆ ಹೆಣ್ಣಿನ ಹೆಲ್ತ್ನ ನಾವು ಎಷ್ಟು ಮಟ್ಟಿಗೆ ಕಾಂಪ್ರಮೈಸ್ ಮಾಡ್ತಾ ಇದೀವಿ ಅಂದ್ರೆ ಅವ್ರಿಗೆ ಎಷ್ಟು ತೊಂದರೆಗಳಾಗ್ತಾ ಇದೆ. ಕೆಲವರು ಎದ್ದೊಳಕ್ಕೆ ಆಗಲ್ಲ, ಪೀರಿಯಡ್ಸ್ ಬಂದಾಗ ಒಂದು ಒಂದು ವಾರ ಹತ್ತು ದಿವಸದವರೆಗೂ ಎದ್ದೊಳಕ್ಕೆ ಆಗಲ್ಲ, ಅನ್ ಅಷ್ಟು ಪೇನಿಂದ ಇರ್ತಾರೆ. ಅವ್ರ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಅಥವಾ ಅವ್ರದ್ದು ಏನು ಡೇ ಟು ಡೇ ಆಕ್ಟಿವಿಟೀಸ್ ಕೂಡ ಅವರು ಮಾಡ್ಕೊಳೋದಕ್ಕೆ ಆಗೋದಿಲ್ಲ. ಅವರು ಎರಡು ಮೂರು ಸರ್ಜರಿ ಮುಂಚೆ ಮಾಡಿಸ್ಕೊಂಡಿರ್ತಾರೆ. ಸೊ ಈ ಥರ ಸಿಚುವೇಶನ್ ನಾವು ಸಾವಿರ ಪೇಷಂಟ್ನಲ್ಲಿ ಒಬ್ರು ಇಬ್ಬರಿಗೆ ನಾವು ನೋಡ್ತೀವಿ. ಸೊ ನಮ್ಮ ಹಾಸ್ಪಿಟಲ್ ರೆಫರಲ್ ಯೂನಿಟ್ ಆಗಿರೋದ್ರಿಂದ ಎಂಡೋಮೆಟ್ರಿಯೋಸಿಸ್ಗೆ ಈ ಥರ ಕೇಸಸ್ ಸೌತ್ ಇಂಡಿಯಾದ ಅಕ್ರಾಸ್ ನಾವು ನೋಡ್ತೀವಿ. ಸೊ ಅಂಥ ಟೈಮ್ನಲ್ಲಿ ನಲ್ವತ್ತು ವಯಸ್ಸು ಒಳಗಡೆ ಇದ್ದಾಗ ಪೇಷಂಟ್ಸ್ಗೆ ಸಾಕಾಗೋಗ್ಬಿಟ್ಟಿರತ್ತೆ. ಅವರು ನನಗೆ ಬೇಡವೇ ಬೇಡ, ನನಗೆ ಪೀರಿಯಡ್ ಅಂದ್ರೇನೆ ನನಗೆ ಭಯ ಶುರು ಆಗ್ಬಿಡುತ್ತೆ, ನನಗೆ ತೆಗಿಲೇಬೇಕು ನೀವು ಅಂತ ಇನ್ಸಿಸ್ಟ್ ಮಾಡ್ತಾರೆ. ಸೊ ಅಂಥ ಟೈಮ್ನಲ್ಲಿ ನಾವು ಏನು ಮಾಡ್ತೀವಿ, ಎಲ್ಲ ಆಪ್ಷನ್ಸ್ ಅವರು ಟ್ರೈ ಮಾಡಿದಾರಾ, ಆಮೇಲೆ ಎಷ್ಟು ಸರ್ಜರೀಸ್ ಮಾಡ್ಕೊಂಡಿದ್ದಾರೆ, ಗರ್ಭಚೀಲ ಉಳಿಸೋದ್ರಿಂದ ಅವರು ಫರ್ಟಿಲಿಟಿಗೆ ಏನಾದರೂ ಹೆಲ್ಪ್ ಆಗುತ್ತಾ, ಆಮೇಲೆ ಅವ್ರಿಗೆಲ್ಲ ಆಪ್ಷನ್ಸು ನಾವು ಡಿಸ್ಕಸ್ ಮಾಡಿದೀವ, ಅದನ್ನೆಲ್ಲ ಅವ್ರ ಹ್ಯಾಂಡ್ ರೈಟಿಂಗ್ನಲ್ಲಿ ಅವ್ರ ಲ್ಯಾಂಗ್ವೇಜಲ್ಲೇ ನಾವು ಬರ್ಸ್ಕೊಂತೀವಿ, ಅವರೇ ಬರೀಬೇಕು. ಸೊ ನನಗೆಲ್ಲ ತಿಳಿಸಿದ್ದಾರೆ ಡಾಕ್ಟರು, ಆದರೆ ತಿಳಿಸಿದ್ರು ಕೂಡ ನಾನು ನನ್ನ ಸ್ವಂತ ಇಚ್ಛೆಯಿಂದ ನಾನು ಇದನ್ನ ರಿಮೂವ್ ಮಾಡಿಸ್ಕೊಂತಾ ಇದ್ದೀನಿ, ಯಾಕೆಂದ್ರೆ ನನ್ನ ಜೀವನ ಇವಾಗ ತುಂಬಾನೇ ಕಷ್ಟ ಆಗ್ತಾ ಇದೆ.
ಅಂದ್ರೆ ಡಾಕ್ಟರ್, ಅದು ಫೋರ್ಟಿ ಇಯರ್ಸ್ ನಂತರದವ್ರಿಗೆ ಮಾತ್ರ ಆ ತರ ಆಪ್ಷನ್ ಅಲ್ಲ, ಅದಕ್ಕಿಂತ
ಎಲ್ರಿಗೂ ಎಲ್ರಿಗೂ ಸಿ ಅವರು ಇದು ಅವರ ಜೀವನ. ಸಿ ಇವಾಗ ನೀವು ಡೇ ಟು ಡೇ ಲೈಫ್ನೇ ನೀವು ಲೀಡ್ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಯೂಟ್ರಸ್ ಇಟ್ಕೊಂಡು ಏನು ಪ್ರಯೋಜನ? ಇವಾಗ ನಿಮ್ಮ ಎಷ್ಟೊಂದ್ ಜನ ನಿಮ್ ದೂರದ ರಿಲೇಟಿವ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ನೀವು ಕೇಳಿರ್ಬೋದು ಸಿಕ್ಕಾಪಟ್ಟೆ ಪೇನ್ ಬರ್ತಾ ಇದೆ ನನಗೆ ಅಂತ. ಕಾಮನ್ ಆಗಿ ಏನೋ ಒಂದಿನ ಎರಡು ದಿನ ಮೂರು ದಿನ ಮ್ಯಾಕ್ಸಿಮಮ್ ಪೇನ್ ಇರ್ಬೋದು. ಕೆಲವರು ಈ ಅಡಿನೋಮಯೋಸಿಸ್ ಎಂಡೋಮೆಟ್ರಿಯೋಸಿಸ್ ಅನ್ನೋ ಕಂಡೀಷನ್ ಅಲ್ಲಿ ಅವರು ತಿಂಗಳಲ್ಲಿ ಹದಿನೈದು ದಿವಸ ಬೆಡ್ ರಿಡನ್ ಆಗಿರ್ತಾರೆ. ಸೊ ಅಂಥವ್ರು ಎಲ್ಲ ಟ್ರೈ ಮಾಡಿಬಿಟ್ಟಿರ್ತಾರೆ, ಮೆಡಿಕೇಶನ್ ತೊಗೊಂಡಿರ್ತಾರೆ, ಅದರಿಂದ ಒಂದು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ವೆಯ್ಟ್ ಜಾಸ್ತಿ ಆಗಿರ್ತಾರೆ, ಹಾರ್ಮೋನ್ಸ್ ತಗೊಂತಾ ಇರ್ತಾರೆ. ಸೊ ಯಾವುದ್ರಲ್ಲೂ ಅವ್ರಿಗೇನು ರಿಲೀಫ್ ಸಿಗಲ್ಲ. ಸೊ ಇಂಥ ಟೈಮ್ನಲ್ಲಿ ಇನ್ನೇನು ಆಪ್ಷನ್ ಇರೋದಿಲ್ಲ ನಮಗೆ. ಸೊ ಲಾಸ್ಟ್ ಆಪ್ಷನ್ ಆಗಿ ಸೊ ನಾವು ಅದನ್ನ ಮಾಡಲೇಬೇಕಾಗುತ್ತೆ. ಸೊ ಏಜ್ ಅನ್ನೋದು ಅಫ್ಕೋರ್ಸ್ ಅದು ತುಂಬಾನೇ ಮುಖ್ಯ. ಸೊ ನಲ್ವತ್ತು ವಯಸ್ಸು ಒಳಗಡೆಗೆ ನಾವು ಆದಷ್ಟು ನಾವು ಅದನ್ನ ಮಾಡದೇ ಇರೋ ಥರ ನಾವು ಅದನ್ನ ಟ್ರೈ ಮಾಡಿ ನೋಡ್ತೀವಿ. ಬಟ್ ಕೆಲವೊಂದ್ಸತಿ ಸಾವಿರದಲ್ಲಿ ಒಂದು ಕೇಸಿಗೆ ನಾವು ಅದನ್ನ ಸಜೆಷನ್ ಮಾಡಬೇಕಾಗತ್ತೆ, ಅಥವಾ ಪೇಷಂಟ್ದು ಏನು ರಿಕ್ವೈರ್ಮೆಂಟ್ ಇರುತ್ತೆ ಅದನ್ನ ನಾವು ಕನ್ಸಿಡರೇಷನ್ಗೆ ತಗೊಂಡು ನಾವು ಡಿಸಿಷನ್ ಮಾಡಬೇಕಾಗುತ್ತೆ. ಸೊ ಇಂಥ ಟೈಮ್ನಲ್ಲಿ ನಾವು ಇನ್ನೊಬ್ರು ಡಾಕ್ಟರ್ ಒಪಿನಿಯನ್ ಕೂಡ ನಾವು ತಗೋಬಹುದು. ಸೊ ಈ ತರ ಇವ್ರು ಕೇಳ್ತಾ ಇದ್ದಾರೆ, ನಿಮಗೂ ಇದೇ ತರ ಅನ್ಸುತ್ತಾ ಅಥವಾ ಬೇರೆ ಇನ್ನೇನಾದ್ರೂ ನಾವು ಟ್ರೈ ಮಾಡ್ಬೋದಾ ಅನ್ನೋದಕ್ಕೆ ನಾವು ಆ ಥರ ಟೀಮ್ ಆಗಿ ಒಂದು ಡಿಸ್ಕಷನ್ ತರ ಮಾಡ್ಬಿಟ್ಟು ಆಮೇಲೆ ನಾವು ಡಿಸಿಷನ್ ತಗೊಂತೀವಿ.
ಓಕೆ ಡಾಕ್ಟರ್, ಇವಾಗ ಸಾಮಾನ್ಯವಾಗಿ ಗರ್ಭಕೋಶದಲ್ಲಿ ಸಮಸ್ಯೆ ಕಂಡು ಬಂದ್ರೆ ಲಕ್ಷಣಗಳು ಹೇಗಿರುತ್ತೆ? ಈ ಪ್ರಶ್ನೆ ಯಾಕೆ ಕೇಳ್ತಿದ್ದೀನಿ ಅಂತಂದ್ರೆ, ಆ, ಪ್ರತಿಯೊಬ್ಬ ಹೆಣ್ಣಿಗೂ, ಪ್ರತಿಯೊಬ್ಬ ಅಂತಲ್ಲ, ಸಾಕಷ್ಟು ಒಂದು ನೈಂಟಿ ಪರ್ಸೆಂಟ್ ಹೆಣ್ಮಕ್ಳು ಪೀರಿಯಡ್ಸ್ ಟೈಮಲ್ಲಿ ನೋವನ್ನ ಅನುಭವಿಸಿರ್ತಾರೆ. ಆ ನೋವಿಗೂ ಈ ನೋವಿಗೂ ವ್ಯತ್ಯಾಸ ಇರುತ್ತಾ ಹೇಗೆ? ಆ ನೋವು ಮುಂದೆ ಈ ರೀತಿಯಾದಂತಹ ಸಮಸ್ಯೆ ಕಾಣಿಸ್ಕೊಳ್ಳೋದಕ್ಕೆ ಚಾನ್ಸಸ್ ಆಗುತ್ತಾ ಹೇಗೆ?
ಸೊ ಕೆಲವೊಬ್ಬರಿಗೆ ಇವಾಗ ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ಸ್ಗೆ ಅದು ಕಾಮನ್ ಆಗಿ ನಾವು ನೋಡ್ತೀವಿ. ಸೊ ಪೀರಿಯಡ್ ಇನ್ ದಿವಸ ಅವರಿಗೆ ಪೇನ್ ಇರುತ್ತೆ, ಆಮೇಲೆ ಒಂದು ಮಾತ್ರೆ ತಗೊಂಡ್ರೆ ಸರಿ ಹೋಗುತ್ತೆ, ಅಥವಾ ಅವ್ರು ಏನು ರೆಗ್ಯುಲರ್ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಎಲ್ಲ ಮಾಡಿದ ತಕ್ಷಣ ಅದೆಲ್ಲ ಸರಿ ಹೋಗುತ್ತೆ. ಸೊ ಯೂಶಲಿ ಈ ತರದ್ದು ಪೇನ್, ಅದಕ್ಕೆ ಪ್ರೈಮರಿ ಡಿಸ್ಮೆನೋರಿಯಾ ಅಂತ ನಾವು ಹೇಳ್ತೀವಿ. ಸೊ ಅವ್ರ ಮದುವೆ ಆದ್ಮೇಲೆ ಅಥವಾ ಒಂದು ಮಗು ಆದ್ಮೇಲೆ ಯೂಶಲಿ ಇದೆಲ್ಲ ಕಡಿಮೆ ಆಗ್ಬಿಡುತ್ತೆ. ಸೊ ಕೆಲವೊಂದ್ಸತಿ ಏನಾಗುತ್ತೆ, ಈ ತರ ಕಡಿಮೆ ಆಗಿರೋದು ಒಂದ್ ಮೂರ್ ನಾಲ್ಕು ವರ್ಷ ಬಿಟ್ಟು ತಿರ್ಗಾ ಶುರು ಆಗುತ್ತೆ. ಸೊ ಅಂತ ಟೈಮ್ನಲ್ಲಿ ನಾವು ಥಿಂಕ್ ಮಾಡಬೇಕು, ಗರ್ಭಕೋಶದಲ್ಲಿ ಏನಾದ್ರೂ ತೊಂದರೆ ಇದೆಯಾ, ಸಿಸ್ಟ್ ಫಾರ್ಮೇಶನ್ ಏನಾದ್ರೂ ಆಗಿದೆಯಾ, ಇದನ್ನೆಲ್ಲ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಸೊ ಒಂದದು ಅಂದ್ರೆ ಕಡಿಮೆ ಆಗಿರೋ ನೋವು ತಿರ್ಗಾ ಕಾಣಿಸ್ಕೊಳೋದು ಮೂವತ್ ಮೂವತ್ತೈದು ವರ್ಷ ಆದ್ಮೇಲೆ. ಎರಡನೇದು ಅವ್ರಿಗೆ ಪೇಯ್ನು ಇರುತ್ತೆ, ಒಂದಿನ ಎರಡು ದಿನ ಇರ್ಬೋದು, ಮತ್ ಸಡನ್ ಆಗಿ ಅದು ಒಂದು ಐದಾರು ದಿವಸಕ್ಕೆ ಜಾಸ್ತಿ ಆಗ್ಬೋದು. ಮತ್ತೆ ಅವ್ರದ್ದು ಇಂಟೆನ್ಸಿಟಿ, ಮುಂಚೆ ಒಂದ್ ಮಾತ್ರೆ ತಗೊಂಡ್ರೆ ಕಡಿಮೆ ಆಗೋದು, ಇವಾಗ ಮೂರ್ ಮಾತ್ರೆ ನಾಲ್ಕು ಮಾತ್ರೆ ತಗೊಂಡ್ರು ಕೂಡ ಕಡಿಮೆ ಆಗದೆ ಇರೋದು. ಸೊ ಅದು ಕೂಡ ಒನ್ ಆಫ್ the symptoms. ಇಲ್ಲ ಅವ್ರಿಗೆ ಹೆವಿ ಬ್ಲೀಡಿಂಗ್ ಆಗ್ತಾ ಇರ್ಬೋದು. ಸೊ ಮುಂಚೆ ಬ್ಲೀಡಿಂಗ್ ಎಲ್ಲ ನಾರ್ಮಲ್ ಆಗಿರುತ್ತೆ, ಬಟ್ ಪೇನ್ ಅಷ್ಟೇ ಇತ್ತು, ಇವಾಗ ತುಂಬಾ ಹೆವಿ ಬ್ಲೀಡಿಂಗ್ ಆಗುತ್ತೆ, ಕ್ಲಾಟ್ಸ್ ಎಲ್ಲ ಸಿಕ್ಕಾಪಟ್ಟೆ ಹೋಗುತ್ತೆ ಅಂತ ಹೇ ಆ- ಆ ಟೈಮ್ನಲ್ಲಿ ಕೂಡ ನಾವು ಗರ್ಭಕೋಶದಲ್ಲಿ ಏನಾದರೂ ತೊಂದರೆ ಇದೆಯಾ ಅಂತ ನಾವು ಸಸ್ಪೆಕ್ಟ್ ಮಾಡಿ ನೋಡ್ತೀವಿ. ಸೊ ಇದೆಲ್ಲದಕ್ಕೂ ಒಂದು ಸಿಂಪಲ್ ಟೆಸ್ಟ್ ಅಂತ ಹೇಳಿದ್ರೆ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿಸೋದು. ಸೊ ಈ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಂದ್ರೆ ಸೊನೋಗ್ರಫಿ ಅಂತ ನಾವು ಏನ್ ಹೇಳ್ತೀವಿ, ಅದನ್ನ ಮಾಡಿದಾಗ ಸೊ ಗರ್ಭಚೀಲದಲ್ಲಿ most of the problems, ninety eight to ninety nine percent of the problems ನಾವು ಸಿಂಪಲ್ ಆಗಿ ಕಂಡುಹಿಡಿಬೋದು. ಇದಕ್ಕೆ ಯಾವುದು ಏನು ಫ್ಯಾನ್ಸಿ ಟೆಸ್ಟ್ ಅಂದ್ರೆ ಎಂ ಆರ್ ಐ ಆಗಲಿ, ಪೆಟ್ ಸಿ ಟಿ ಆಗಲಿ, ಸಿ ಟಿ ಸ್ಕ್ಯಾನ್ ಆಗಲಿ, ಇದೆಲ್ಲ ಏನು ಜಾಸ್ತಿ ಅವಶ್ಯಕತೆ ಏನೂ ಇರೋದಿಲ್ಲ. ಸೊ ಜಸ್ಟ್ ಈ ತರದ್ದು ಅಲ್ಟ್ರಾಸೌಂಡ್ ಟೆಸ್ಟ್ ಮಾಡಿದ್ರೇನೆ ಸಾಕಾಗುತ್ತೆ ನಮಗೆ ಮೋಸ್ಟ್ ಆಫ್ the ಪ್ರಾಬ್ಲಮ್ಸ್ನ ಕಂಡುಹಿಡಿಲಿಕ್ಕೆ.
ಡಾಕ್ಟರ್, ತಾವೇ ಸಾಕಷ್ಟು ಪೇಷಂಟ್ಗಳನ್ನ ಗಮನಿಸಿರ್ಬೋದು. ಆ, ಮಿತಿ ಮೀರಿದ ನಂತರದಲ್ಲಿ ಅವರು ಹಾಸ್ಪಿಟಲ್ ಬರ್ತಾರೆ, ಇಲ್ಲ ಅಂದ್ರೆ ಅವರು ಯಾವುದೋ ತುಂಬಾ ನೋವು ತಡ್ಕೊಳ್ಳೋಕ್ಕಾಗಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಫಸ್ಟ್ ಟೈಮ್ ನಮ್ಗೆ ಈ ನೋವು ಕಾಣಿಸ್ಕೊಂಡಿರುವಂಥದ್ದು, ಬಟ್ ಟೆಸ್ಟ್ ಅಲ್ಲಿ ಇಷ್ಟು ದೊಡ್ಡ ಗೆಡ್ಡೆ ಇದೆ ಅನ್ನೋದು ಗೊತ್ತಾಗಿದೆ ಅಂತ. ಅಂದ್ರೆ ಅದಕ್ಕಿಂತ ಮುಂಚಿತವಾಗಿ ಅವರಿಗೆ ಯಾವ ರೀತಿಯಾಗಿಯೂ ಕೂಡ ಸಿಂಪ್ಟಮ್ಸ್ ಗೊತ್ತಾಗಿರೋದಿಲ್ವಾ, ಅಥವಾ ಇವ್ರು ನೆಗ್ಲೆಕ್ಟ್ ಮಾಡಿರ್ತಾರಾ ಹೇಗೆ?
ಸಿ ಹೆಣ್ಮಕ್ಳು ಯೂಶಲಿ ಅಂದ್ರೆ ಅವರು ತರ್ಟಿ ಫೈವ್ ಇಯರ್ಸ್ ಆದಮೇಲೆ ಮನೆಯಲ್ಲಿ ಎಲ್ಲಾರನ್ನೂ ಕೇರ್ ಮಾಡೋದ್ರಲ್ಲಿ ಅವರು ತುಂಬಾ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಇವಾಗ ಮಕ್ಕಳು ಸ್ಕೂಲ್ ಇರುತ್ತೆ, ಹಸ್ಬೆಂಡ್ ಕೆಲಸ ಇರುತ್ತೆ ಅನ್ನೋದ್ರಲ್ಲೇನೆ ಅವ್ರು ಡೇ ಟು ಡೇ ಪೂರ್ತಿ ಅವ್ರದ್ದು ಗಮನ ಎಲ್ಲ ಆ ಕಡೆನೇ ಇರುತ್ತೆ. ಸೊ ಏನು ಒಂದ್ ಸ್ವಲ್ಪ ಪೇನ್ ತಾನೇ, ಓ ಇದನ್ನ ಹಿಂಗೆ ಮ್ಯಾನೇಜ್ ಮಾಡ್ಕೋಬೋದು ಹಾಗೆ. ನಿನ್ನೆನೂ ಒಂದು ಪೇಷಂಟ್ ನೋಡಿದೆ ನಾನು, ಅವ್ರಿಗೆ ನಲ್ವತ್ತ ಆರು ವಯಸ್ಸು. ಸೊ ಏನೂ ಇಲ್ಲ, ಹೊಟ್ಟೆ ತುಂಬಾ ಮುಂದೆ ಬರ್ತಾ ಇದೆ ಅಂತ ಅವ್ರ ಮಗ ನೋಡ್ಬಿಟ್ಟು ಕರ್ಕೊಂಡು ಬಂದಿರೋದು ಅಷ್ಟೇ, ಅವ್ರಿಗೇನು ಪ್ರಾಬ್ಲಮ್ ಇಲ್ಲ. ಸೊ ಅದು ನೋಡಿದ್ರೆ ಆಲ್ಮೋಸ್ಟ್ ಇಪ್ಪತ್ತು ಸೆಂಟಿಮೀಟರ್ ಅಷ್ಟು ಗಡ್ಡೆ ಇದೆ. ಸೊ ಹಾಗೇನೆ ಇವಾಗ ಲಾಸ್ಟ್ ಮಂತ್ ಒಬ್ಬರಿಗೆ ನಾವು ಹಿಸ್ಟರೆಕ್ಟಮಿ ಮಾಡಿದ್ವಿ, ಅವ್ರದ್ದು ಹಿಮೋಗ್ಲೋಬಿನ್ ಐದು ಗ್ರಾಮ್ ಆಗಿದೆ. ಸೊ ನಾರ್ಮಲ್ ಹಿಮೋಗ್ಲೋಬಿನ್ ಬಂದ್ಬಿಟ್ಟು ಹನ್ನೆರಡು ಗ್ರಾಮ್. ಸೊ ಐದು ಗ್ರಾಮ್ ಆಗೋವರೆಗೂ ನೀವೇನ್ ಮಾಡ್ತಾ ಇದ್ರಿ? ಇಲ್ಲ ಕಡಿಮೆ ಆದಾಗ ನಾವು ಬ್ಲಡ್ ಹಾಕಿಸ್ಕೊಂತಾ ಇದ್ವಿ, ಮತ್ತೆ ಸರಿ ಹೋಗ್ತಾ ಇತ್ತು, ಮತ್ತೆ ಹಾಗೆ ಮಾಡ್ತಾ ಇದ್ವಿ ಅಂತ. ಸೊ ಇದೆಲ್ಲ ಏನಂದ್ರೆ ಅವರು ಶಾರ್ಟ್ ಕಟ್ ಅದನ್ನ ಉಪಯೋಗಿಸ್ಕೊಂತಾರೆ. ಸೊ ಇದನ್ನ ಓ ಇದನ್ನ ಇಷ್ಟೇ ತಳ್ಬಿಟ್ರೆ ಸಾಕಲ್ವಾ ಅಂತ. ಯಾಕಂದ್ರೆ ಎಷ್ಟೋ ಬಾರಿ ಅವ್ರಿಗೆ ತಪ್ಪು ಕಲ್ಪನೆಗಳಿರುತ್ತೆ, ಅಂದ್ರೆ ಯೂಟ್ರಸ್ ರಿಮೂವ್ ಮಾಡಿಸ್ಕೋಬಾರ್ದು, ನಾನು ಎಷ್ಟಾಗುತ್ತೋ ಅಷ್ಟು ತಡ್ಕೋಬೇಕು. ಸೊ ಯಾರೋ ಏನೋ ಹೇಳ್ಬಿಟ್ಟಿರ್ತಾರೆ, ಇಲ್ಲ ಈ ತರ ತೆಗೆದ್ರೆ ನೀವು ಹೋಗಿದ ತಕ್ಷಣ ತೆಗೆದ್ಬಿಡ್ತಾರೆ, ಅಥವಾ ನೀವು ಇದನ್ನ ಸ್ಕ್ಯಾನಿಂಗ್ ಮಾಡಿ ಏನಾದ್ರೂ ಒಂದು ಚಿಕ್ಕದಾಗಿ ಏನೋ ಪ್ರಾಬ್ಲಮ್ ಇದ್ಬಿಟ್ರೆ ತೆಗೆದ್ಬಿಡ್ತಾರೆ ಅನ್ನೋ ಒಂದು ಭಯ ಕೂತಿರುತ್ತೆ. ಸೊ ಈ ತರ ಸಿಚುವೇಶನ್ಸ್ ಅಲ್ಲಿ ಎಸ್ಪೆಷಲಿ ಹೆಣ್ಮಕ್ಳು ಒಂದು thirty five to forty years ಆದಮೇಲೆ ಅವರ ಹೆಲ್ತ್ನ ಅವರು ಕರೆಕ್ಟಾಗಿ ನೋಡ್ಕೋಬೇಕು. ಸೊ ಏನೇ ಅವ್ರಿಗೆ ಡೌಟ್ ಇದ್ದಾಗ ಕೂಡ ಡಾಕ್ಟರ್ನ ಹೋಗಿ ಕನ್ಸಲ್ಟ್ ಮಾಡಬೇಕು. ಅದಕ್ಕೆ ಏನು ಬೇಕಾಗುತ್ತೆ ಪ್ರಿಕಾಷನ್ಸ್ ಇರ್ಬೋದು ಅಥವಾ ಅದಕ್ಕೆ ಏನು ಟ್ರೀಟ್ಮೆಂಟ್, ಸೂಕ್ತವಾಗಿರುವಂಥ ಟ್ರೀಟ್ಮೆಂಟ್ನ ಅವರು ತಗೊಂಡಾಗ ಅವರ ಹೆಲ್ತ್ನ ಅವ್ರು ಕಾಪಾಡ್ಕೋಬೇಕು, ಕಾಪಾಡ್ಕೋಬೋದು. ಹಾಗೇನೆ ಒಂದು ಹೆಣ್ಣು ಫ್ಯಾಮಿಲಿನಲ್ಲಿ ಚೆನ್ನಾಗಿದ್ರೆ ಅಂತಂದ್ರೆ ಫ್ಯಾಮಿಲಿ ಪೂರ್ತಿಯಾಗಿ ಹೆಲ್ತಿಯಾಗಿರುತ್ತೆ, ಯಾಕಂದ್ರೆ ಅವರೇ ಪಿಲ್ಲರ್ಸ್ ಫ್ಯಾಮಿಲಿನಲ್ಲಿ. ಸೊ ಹಾಗಾಗಿ ಇದು ತುಂಬಾ ಮುಖ್ಯವಾದದ್ದು. ಸೊ ನಾವು ಇದನ್ನ ವಾರದಲ್ಲಿ ಅಟ್ಲೀಸ್ಟ್ ಎರಡು ಪೇಷಂಟ್ನ ನಾವು ನೋಡ್ತೀವಿ. ಎಮರ್ಜೆನ್ಸಿಯಾಗಿ ನಾವು ಅಡ್ಮಿಷನ್ ಮಾಡ್ಕೊಂತೀವಿ. ಇಲ್ಲ ನಮ್ಗೆ ಇತ್ತು ಒಂದ್ ವರ್ಷದಿಂದ.